ಅಣ್ಣ, ಬಾವುಟ ಹಿಂದೆ ಇಟ್ಕೊಳ್ಳಿ. ಅಣ್ಣ, ಬಾವುಟ ಹಿಂದೆ ಇಟ್ಕೊಳ್ಳಿ. ಬಾವುಟ ಹಿಂದೆ ಇಟ್ಕೊಳ್ಳಿ. ಅಣ್ಣ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಏ, ಈ ಕಡೆ ಬಾಪ್ಪ. ತಗೋಣ, ತಗೋಣ.
की लाल बहादुर शास्त्री की, गांधी जी की, गांधी जी की, गांधी जी की, ಗಾಂಧಿಯ ನಡಿಗೆ.
ಅಣ್ಣ, ಮಾತಾಡ್ಬಿಡಿ.
ನಮ್ಮ ಎಲ್ಲ ಮಾರ್ಗದರ್ಶಕರಾಗಿ ಅವರು ಜೀವನನ ನಡ್ಸ್ಕೊಂಡು ಬಂದಿರೋಂಥದ್ದು ಎಲ್ಲರಿಗೂ ಗೊತ್ತಿರೋಂಥ ವಿಷಯ. ನನಗೆ ಪರ್ಸನಲಿ ಬೇಕಾಗಿದ್ದಂಥ "Be the change you want to see." ಏನು ಹೇಳಿದ್ರು, ಯಾವುದೇ ಬದಲಾವಣೆ ತರಬೇಕಾದ್ರೆ ಮೊದಲು ನೀನು ಬದಲಾಗು. ಅದನ್ನು ದಯವಿಟ್ಟು ಎಲ್ಲರೂ ಅಳವಡಿಸ್ಕೊಳ್ಬೇಕು. ಒಂದೇ ದಿನ ಗಾಂಧಿ ಜಯಂತಿ ದಿನ ಮಾತ್ರ ಜ್ಞಾಪಿಸ್ಕೊಳ್ಳೋಕ್ಕಾಗಲ್ಲ. ಅವರ ಕೊಡುಗೆ ಅಪಾರ ಇದೆ. ಅಹಿಂಸೆ.
ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಇದು ವಿಶೇಷ ದಿನವಾಗಿದೆ. ಇಂದು ಗಾಂಧೀಜಿಯವರು 1924 ಡಿಸೆಂಬರ್ 26, 27ರಂದು ನಮ್ಮ ಬೆಳಗಾವಿ ಅಧಿವೇಶನದಲ್ಲಿ ಅಧ್ಯಕ್ಷತೆ ವಹಿಸಿ ಮಾಡಿದಂಥ ಒಂದು ಸಭೆಗೆ ನಾವು ಇಂದು 2024ರಿಗೆ 100 ವರ್ಷ ಆಗಿದೆ. ಈ ಸಮಾರಂಭವನ್ನು ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಒಂದು ವರ್ಷದ ತನಕ ನಾವು ಈ ಸಮಾರಂಭವನ್ನು ಮಾಡಬೇಕು ಅಂತ ಇದ್ದೀವಿ. ಇದನ್ನು ನಮ್ಮ ಹೈಕಮಾಂಡಲ್ಲಾದಂಥ ನಮ್ಮ ಕರ್ನಾಟಕ ರಾಜ್ಯ ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ಜಿಯವರು ಹಾಗೂ ಸಿದ್ದರಾಮಯ್ಯಜಿಯವರು ಇಬ್ಬರು ಸೇರಿ ನಮಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಇದನ್ನು ಮಾಡಬೇಕು, ಎಲ್ಲ ಕಡೆನೂ ನೀವು ಪ್ರತಿ ತಾಲೂಕಿನಲ್ಲೂ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಒಂದು ವರ್ಷ ಪೂರ್ತಿ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಮಧ್ಯ ಮಧ್ಯದಲ್ಲಿ ಯಾವುದು ಒಳ್ಳೊಳ್ಳೆ ದಿನಗಳು ಬಂದಾಗ ನಾವು ಕೆಲವು ಏನು ಅಂದರೆ ಈಗ ಗಾಂಧೀಜಿಯವ್ರದ್ದು ಸ್ವಚ್ಛತೆ ಬಗ್ಗೆ, ಸತ್ಯದ ಬಗ್ಗೆ ಮತ್ತು ಅಹಿಂಸೆ ಬಗ್ಗೆ ಈ ನುಡಿಗಳನ್ನ ನಾವು ಪಾಲಿಸಬೇಕಾಗಿದೆ. ಆದ್ದರಿಂದ ನಾವು ಪಂಚಾಯಿತಿ ವಾರಲ್ಲಾಗ್ಬೋದು, ತಾಲೂಕ್ ಪಂಚಾಯಿತಿ ವಾರಲ್ಲಾಗ್ಬೋದು, ಜಿಲ್ಲಾ ಪಂಚಾಯಿತಿ ವಾರಲ್ಲಾಗ್ಬೋದು, ತಾಲೂಕಲ್ಲಾಗ್ಬೋದು, ಎಲ್ಲ ಕಡೆನೂ ನಾವು ಇದನ್ನು ಎಲ್ಲ ಜನಗಳಿಗೂ ಮನ ಮುಟ್ಟಿಸಿ ಇದ್ರ ಬಗ್ಗೆ ನಾವು ಅವೇರ್ನೆಸ್ನ ತರ್ತೀವಿ. ಹಾಗೆ ನಮ್ಮ ಎಲ್ಲ ಕಾರ್ಯಕರ್ತರು ಇದರಲ್ಲಿ ಆ ಪಕ್ಷ ಈ ಪಕ್ಷ ಅಂತ ಎಲ್ಲ ಸರ್ವಪಕ್ಷದವರು ಸೇರಿ ಮಾಡಬೇಕು ಅಂತಲೇ ಇದ್ದೀವಿ ಇದನ್ನು. ಆದ್ದರಿಂದ ಎಲ್ಲರೂ ಕೈ ಜೋಡಿಸ್ತಾರೆ ಅಂತ ನಾವು ನಂಬಿದ್ದೇವೆ. ನಾವು MLA ಅವರು ಸಹ ಇದಕ್ಕೆ ಕೈ ಜೋಡಿಸ್ತಾರೆ.
ಎಲ್ಲ ರೀತಿ ನಾವು ಏನಾದ್ರು ಒಂದು ಒಳ್ಳೊಳ್ಳೆ ಕಾರ್ಯಗಳು, ಸ್ವಚ್ಛತೆ ಬಗ್ಗೆ ಮೇಯ್ನ್ ಆಗಿ ನಾವು ಏನು ಅಂದ್ರೆ ಈಗ ನೋಡ್ತಿದ್ದೀರಿ, ಈಗ ಹಳ್ಳಿಗಳಲ್ಲಿ ಕಾಯಿಲೆ ಕಸಲೆಗಳು ಬರ್ತಾನೆ ಇದೆ. ಈಗ ಡೆಂಗ್ಯೂ ಆಗ್ಬೋದು, ಇದಾಗ್ಬೋದು. ಅಲ್ಲಿ ನಾವು ಮೊದಲು ಮೇಯ್ನ್ ಆಗಿ ನೋಡಿ, ಆಗ್ಲೇನೆ ಗಾಂಧೀಜಿಯವರು ಸ್ವಚ್ಛತೆ ಬಗ್ಗೆ ಮೊದಲೇ ಅರಿವು ಮೂಡಿಸಿದ್ರು. ಅದನ್ನ ಈಗ ನಾವು ಪುನಃ ಮೂಡಿಸ್ಬೇಕಾದಂಥ ಪ್ರಸಂಗ ಬಂದಿದೆ. ಮೊದಲು ನಾವು ಈಗ ಪಂಚಾಯತಿಲಿ ಚರಂಡಿಗಳಾಗ್ಬೋದು, ಕೆರೆಗಳಲ್ಲಾಗ್ಬೋದು, ಈ ನೀರು ನಿಂತಿರೋ ಕಡೆ ಇದ್ರಲ್ಲಾಗ್ಬೋದು, ಸೊಳ್ಳೆಗಳು ಬರ್ದಾಗೆ ಯಾವ ರೀತಿ ಇದು ಮಾಡಬೇಕು ಅನ್ನೋದನ್ನ ನಾವು ಇದನ್ನೆಲ್ಲ ಮಾಡಬೇಕು ಅಂದಾಗ ಎಲ್ಲ ಸ್ಕೂಲು ಕಾಲೇಜ್ಗಳಿಂದನೂ NSS camp ಅಂತ ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲನೂ ಜೊತೆಗೂಡಿ ಎಲ್ಲಾನು ಕರ್ಕೊಂಡೋಗಿ ನಾವು ಇವೆಲ್ಲಾನು ಮಾಡಬೇಕು ಅಂತಿದ್ದೀವಿ. ಇದಕ್ಕೆ ಎಲ್ಲರದು ಸಹಕಾರ ಬೇಕು. ಗಾಂಧೀಜಿಯವರ ತತ್ವಗಳನ್ನ ನಾವು ಪಾಲಿಸ್ತೇವೆ. ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸಹ ಬಡತನದಿಂದ ಬಂದಂಥ ನಾಯಕರು. ಅವರು ಸಹ ಏನು ಅವರು ನಮಗೆ ಬುನಾದಿ ಹಾಕೊಟ್ಟಿದ್ದಾರೆ ಮೊದಲಿಂದನೂ, ಅದನ್ನ ನಾವು ಪಾಲಿಸ್ಕೊಂಡು ಹೋಗ್ತೇವೆ. ಇನ್ನು ಮುಂದೆನೂ ಸಹ ನಾವು ಇದನ್ನು ನಮ್ಮ ತಾಲೂಕಿನಲ್ಲಿ, ಎಲ್ಲ ತಾಲೂಕಿನಲ್ಲೂ ಮಾಡ್ತಾ ಇದ್ದಾರೆ. ಆಗ ನಮ್ಮ ತಾಲೂಕಿನಲ್ಲಿ ಹೆಚ್ಚಾಗಿ ನಾವು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೇವೆ.